ನಮಸ್ಕಾರ. ಇವತ್ತು ಗಂಗಾವತಿ ರಾಯಲ್ ಪಿಜನ್ ಟ್ರಸ್ಟ್ ವತಿಯಿಂದ 450 ಕಿಲೋಮೀಟ್ರದ್ದು ಪಾರಿವಾಳ ಸ್ಪರ್ಧೆ ಇತ್ತು. ಈ ಸ್ಪರ್ಧೆಯಲ್ಲಿ ಸುಮಾರು 38 ಮಂದಿ ನಾವು ಪಾರ್ಟಿಸಿಪೇಟ್ ಮಾಡಿದ್ವಿ. ಟೋಟಲ್ ಬರ್ಡ್ ಬಂದ್ಬಿಟ್ಟು 480 ಬರ್ಡು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ವು. ಇದರಲ್ಲಿ ಎರಡು ಕೆಟಗಿರಿ ಇರ್ತವೆ, ಒಂದು ಬಂದ್ಬಿಟ್ಟು ಓಲ್ಡು, ಒಂದು ಯಂಗು. ಯಂಗ್ ಕೆಟಗಿರಿಯಲ್ಲಿ ಬಂದ್ಬಿಟ್ಟು ಫಸ್ಟ್ ಸೆಕೆಂಡು ನಮ್ಮ ಬಸವರಾಜ್ ಅಂತ ಅವ್ರದ್ದು ಬಂದಿದೆ. ಓಲ್ಡ್ ಕೆಟಗಿರಿಯಲ್ಲಿ ಬಂದ್ಬಿಟ್ಟು ಅಮೀರ್ ಹಮ್ಜಾ ಒಬ್ಬ ಫಸ್ಟ್ ಸೆಕೆಂಡ್ ಬಂದವೆ. ಹಾಗೂ 480 ಪಾರಿವಾಳ ಟೋಟಲ್ ನಾವು ಇವತ್ತು ಬೆಳಗ್ಗೆ ರಿಲೀಸ್ ಮಾಡಿದ್ದೀವಿ. ಮಹಾರಾಷ್ಟ್ರ ವನ್ವಾಡಿಲಿದ್ದ 7:15ಕ್ಕೆ ಬರ್ಡ್ ರಿಲೀಸ್ ಆಗಿದ್ದವು. ಸುಮಾರು 4.5 ತಾಸು, 4 ತಾಸು 28 ನಿಮಿಷದಲ್ಲಿ ಬರ್ಡ್ ಎಲ್ಲ ರೀಚ್ ಆಗಿದ್ದಾವೆ. ಸುಮಾರು 460, 450 ಬರ್ಡ್ ರೀಚ್ ಆಗಿದ್ದಾವೆ. ಇನ್ನು ಒಂದು 20 ಬರ್ಡು ಅಷ್ಟೇ ರೀಚ್ ಆಗವದಾವ. ಇದು ಗಂಗಾವತಿ ರಾಯಲ್ ಪಿಜನ್ ಟ್ರಸ್ಟ್ ವತಿಯಿಂದ ಇದು ಎರಡನೇ ಸ್ಪರ್ಧೆ. ಹೀಗೆ ಮುಂದುವರಿತಾ 1000 ಕಿಲೋಮೀಟರ್ ತನಕ ಈ ರೇಸ್ ಹೋಗುತ್ತೆ. ಆ 1000 ಕಿಲೋಮೀಟರ್ನಲ್ಲಿ ಒಂದು ಫೆಡ್ರೇಷನ್ ಇರುತ್ತೆ, ಫೆಡ್ರೇಷನ್ ಇರ್ತೈತೆ. ಆ ಫೆಡ್ರೇಷನ್ನಲ್ಲಿ ಸುಮಾರು 14 ಕ್ಲಬ್ಗಳು ಪಾರ್ಟಿಸಿಪೇಟ್ ಮಾಡ್ತವೆ. ಗಂಗಾವತಿ, ಬಳ್ಳಾರಿ, ರಾಯಚೂರು, ಮಾನ್ವಿ, ಸಿಂಧನೂರು, ಹಾಸ್ಪೇಟ್, ಕೊಪ್ಪಲ್ ಇಂಥವೆಲ್ಲ ಕೂಡಿ 14 ಟೋಟಲ್ ಇದರಲ್ಲಿ ಕ್ಲಬ್ಗಳು ಇದ್ದಾವೆ 1000 ಕಿಲೋಮೀಟರ್ ಪಾರ್ಟಿಸಿಪೇಟ್ ಮಾಡೋವು. ಅದರಲ್ಲಿ ಗಂಗಾವತಿ ಒಂದು ಕೂಡ 1050 ಕಿಲೋಮೀಟ್ರ್ ಬಂದ್ಬಿಟ್ಟು ಇದು ಚಂದೇರಿ ಅಂತ ಅಲ್ಲಿದ್ದ ಬರ್ತಾವೆ ಪಾರಿವಾಳ. ಇವಾಗ ಅದು ಬಂದ್ಬಿಟ್ಟು ಇನ್ನೂ ಒಂದು ತಿಂಗಳ ಉಳಿದಿದೆ ರೇಸು. ಇವಾಗ 400 ಮುಗಿದ ಮೇಲೆ ಮತ್ತೆ 550, 650, 850, ಅದಾದಮೇಲೆ 1050 ಕಿಲೋಮೀಟ್ರ್ ಇರುತ್ತೆ. ಅದು ಫೆಡ್ರೇಷನ್ ಹೆಸರು ಬಂದ್ಬಿಟ್ಟು ಕಲ್ಯಾಣ ಕರ್ನಾಟಕ ಹೋಮಿಂಗ್ ಪಿಜನ್ ಫೆಡರೇಷನ್ ಅಂತ. ಈ ಕಲ್ಯಾಣ ಕರ್ನಾಟಕ ಭಾಗದವ್ರದ್ದು ಎಷ್ಟು ಕ್ಲಬ್ಗಳು ಅದಾವೆ, ಇವು ಎಲ್ಲ ಕ್ಲಬ್ಗಳು ಸೇರಿ 1000 ಕಿಲೋಮೀಟರ್ನಲ್ಲಿ ಫೈನಲ್ ರೇಸ್ ಇರುತ್ತೆ, ಅದು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತವೆ. ಪಿಜನ್ ಟ್ರಸ್ಟ್ಲಿದ್ದ ಸ್ಪರ್ಧೆ 450 ಕಿಲೋಮೀಟರ್ ನಡೀತಾ ಇದೆ. ಇದು ಬಂದ್ಬಿಟ್ಟು ನಮ್ಮ ಗಂಗಾವತಿ ರಾಯಲ್ ಪಿಜನ್ ಟ್ರಸ್ಟ್ಲಿದ್ದ ನಾವು ಇದು ಮಾಡಿದ್ವಿ. ಇದ್ರಾಗ ಕನಿಷ್ಠ ಒಂದು 45, 48 ಮೆಂಬರ್ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಇದು ರೇಸ್ ಬಂದ್ಬಿಟ್ಟು 120ಲಿಂದ ಚಾಲು ಆಗಿ 120, ಆಮೇಲೆ 160, ಆಮೇಲೆ ಬಂದ್ಬಿಟ್ಟು 200, ಹೀಗೆ ವಾರ ವಾರ ಬರ್ತಾ ಬರ್ತಾ ಇದು 1050 ಕಿಲೋಮೀಟ್ರು ಚಂದೇರಿ ಅಂತ ಒಂದು ಊರು ಬರ್ತೈತೆ, ಮಧ್ಯಪ್ರದೇಶ್ ಭೋಪಾಲ್. ಅಲ್ಲಿದ್ದ ಲಾಸ್ಟ್ ಕಡೆ ಇದು ಫೈನಲ್ ನಮ್ಮದು ಒಂದು ಸ್ಪರ್ಧೆ ಆಗುತ್ತೆ. 1050 ಕಿಲೋಮೀಟ್ರದ್ದು ಲಾಸ್ಟ್ ಪಂದ್ಯ ಇದು. 120 ಕಿಲೋಮೀಟರ್ ಸ್ಟಾರ್ಟ್ ಆಗಿ 1050 ಕಿಲೋಮೀಟರ್ ತನಕ ಹೋಗ್ತೈತೆ. ಇದಕ್ಕೆಲ್ಲರೂ ನಮಗೆ ಸಪೋರ್ಟ್ ಕೊಟ್ಟಿದ್ದು ಎಸ್ಪೆಷಲಿ ನಮ್ಮದು ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬರು ನಮಗೆ ಭಾಳ ಈ ರೇಸ್ ಈ ರೇಸಿಗೆ ಭಾಳ ನಮಗೆ ಸ್ಪಂದನೆ ಮಾಡಿದರು, ನಮಗೆ ಭಾಳ ಸಪೋರ್ಟ್ ಮಾಡಿದರು. ಹಾಗೂ ಊರವರು ಭಾಳ ಮಂದಿ ಅದಾರ. ನಮ್ಮದು ಸಿರಿನಾಥ್ ದಣಿ ಇರ್ಬೋದು, ಆಮೇಲೆ ಸಿಗ್ನಲ್ ಸುರೇಶ್ ಅವರು ಇರ್ಬೋದು, ಭಾಳ ಮಂದಿ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಇದು ರೇಸು ಬೆಲ್ಜಿಯಂ ಹಂಗೆ ನೆದರ್ಲ್ಯಾಂಡು ಇವೆಲ್ಲ ಕಡೆಯಲ್ಲಿ ಏನೈತೆ ಭಾಳ ಹೈ ಲೆವೆಲ್ ಮಟ್ಟಿಗೆ ಬೆಳೆದಿದ್ದ ರೇಸು. ಇತ್ತೀಚೆಗೆ ಇವಾಗ ಇವಾಗ ಏನೈತೆ ನಮ್ಮ ಕರ್ನಾಟಕದಾಗ, ನಮ್ಮ ಇಂಡಿಯಾದಾಗ ಕೂಡ ಈ ರೇಸ್ ಭಾಳ ಆಡೋರು ಭಾಳ ಮಂದಿ ಅದಾರ. ಆದರೆ ಈ ರೇಸ್ನಲ್ಲಿ ಯಾವುದೇ ಥರದ್ದು ಬೆಟ್ಟಿಂಗ್ ಇರಲ್ಲ, ಯಾವುದೇ ಥರದ್ದು ಇನ್ಲೀಗಲ್ ಚಟುವಟಿಕೆಗಳು ಇರಲ್ಲ. ಈ ರೇಸು ಹೆಂಗೆ ಟೂರ್ನಿಮೆಂಟು ಕ್ರಿಕೆಟು, ವಾಲಿಬಾಲ್, ಫುಟ್ಬಾಲ್ ಹೆಂಗೆ ಸ್ಪರ್ಧೆ ನಡೀತೈತೆ, ಆ ಥರ ಒಂದು ಪಾರಿವಾಳದ ಸ್ಪರ್ಧೆ ಇದು. ಇದು ಬಿಟ್ಟರೆ ಇದ್ರ ಮೇಲೆ ಮತ್ತೆ ಏನು ಬೆಟ್ಟಿಂಗ್ ಗಿಟ್ಟಿಂಗ್ ಯಾವ ಆ ಥರದ ಯಾವುದು ಚಟುವಟಿಕೆಗಳು ಇರಲ್ಲ. ಹಾಗೆ ಎಲ್ಲ ನಮಗೆ ಯಾರ್ಯಾರು ಸಪೋರ್ಟ್ ಕೊಟ್ಟರು, ಸ್ಪೆಷಲಿ ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬರು, ಗಂಗಾವತಿ ಕ್ಷೇತ್ರದ MLA ಆದಂಥ ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬ್ರದ್ದು ನಾವು ನಮ್ಮ ಟ್ರಸ್ಟ್ ವತಿಯಿಂದ ಭಾಳ welcome ಮಾಡ್ತೀವಿ. ಧನ್ಯವಾದಗಳು.